ಸರ್ ಬಾಯಿನಲ್ಲಿ ಈ ಮಾತು ಕೇಳಬೇಕಂದಾಗೆಲ್ಲ, ಈ ಥರ ಹೇಳ್ದಾಗೆಲ್ಲ ಎಷ್ಟು ನಿಮಗೆ ಖುಷಿ ಅನಿಸುತ್ತೆ?
Man of very few words, ತುಂಬ ಕಮ್ಮಿ ಮಾತಾಡೋದು. ಸೊ ಅವರು ಏನು ಪ್ರಶಂಸೆ ಅಂತ ಏನು ಹೇಳ್ತಿದ್ದಾರೆ ಅದನ್ನು ನಾನು ಒಂದು ರೀತಿಯಾಗಿ ನನ್ನ ಕರ್ತವ್ಯ ಅಂತ ಹೇಳಿ ನಾನು ಒಬ್ಬ ಅಳಿಯ ಅಲ್ಲದೆ ನಾನು ಒಬ್ಬನೇ ಮಗ. ಸೊ ನಮ್ಮ ತಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ತೀರ್ಕೊಂಡ್ರು. ಆ ನಮ್ಮ ತಂದೆ ಸ್ಥಾನದಲ್ಲಿ ನಮ್ಮ ಮಾವನವ್ರನ್ನ ನಾನು ಇಟ್ಟು ಅದೇ ರೀತಿ ಒಬ್ಬ ಮಗನಾಗಿ ತಂದೆಗೆ ಯಾವ ರೀತಿ ಸೇವೆ ಮಾಡ್ಬೋದು ಅದೊಂದು ಅವಕಾಶ ಸಿಕ್ತು. ಅದನ್ನು ಮಾಡೋಕ್ಕೆ ದೇವರ ಅವಕಾಶ ಕಲ್ಪಿಸ್ಕೊಟ್ಟಿದ್ದ ಕಾರಣಕ್ಕೆ ನಾನು ಮಾಡಿ ಮಾಡೋಕ್ಕೆ ಅದು ಒಂದು ಸಾಧ್ಯ ಆಯಿತು. ಇಲ್ಲ ಅಂದಿದ್ರೆ ಎಷ್ಟೊಂದು ಜನಕ್ಕೆ ಮಕ್ಕಳಿದ್ದು ಎಲ್ಲೋ ಬೇರೆ ದೇಶದಲ್ಲಿರ್ತಾರೆ, ನೋಡೋಕ್ಕೆ ನೋಡ್ಕೊಳ್ಳೋಕ್ಕೆ ಅವಕಾಶ ಇರಲ್ಲ. ಬಟ್ ಇದು ಎಲ್ಲೋ ಒಂದು ಕಡೆ ನಾವು ಯಾವುದೋ ಜನ್ಮದಲ್ಲಿ ಮಾಡಿದ ಪುಣ್ಯ, ನಾವು ದೊಡ್ಡವ್ರ ಸೇವೆ ಮಾಡೋಕ್ಕೆ ಅವಕಾಶ ಸಿಕ್ತು ಅಂತ ಹೇಳ್ತೀವಿ.
ಎಸ್ ವಿನಯ್ ಅವರೇ, ಪಾದಯಾತ್ರೆ ಕಥೆಯನ್ನು ನಾವು ಕೇಳಿದ್ವಿ, ಆದರೆ ಅದಕ್ಕೂ ಮುಂಚಿತವಾಗಿಯೇ ನಿಮಗೆ ದಿಶಾ ಫ್ರೆಂಡ್. ಸೊ ನಿಮ್ಮಿಬ್ಬರ ಭೇಟಿ ಯಾವಾಗ ಆಯಿತು?
ಮಲ್ಲೇಶ್ವರಂನಲ್ಲಿ ಒಂದು ಪೋಲಾರ್ ಬೇರ್ ಅಂತ ಒಂದು ಐಸ್ ಕ್ರೀಮ್ ಜಾಯಿಂಟ್ ಇದೆ. ಸೊ ಆ ಐಸ್ ಕ್ರೀಮ್ ಜಾಯಿಂಟಲ್ಲಿ ಇವರು ಮತ್ತು ಸಮರ್ಥು ಭೇಟಿ ಆಗೋದಿತ್ತು. ಸಮರ್ಥ್ ನಾನು ಇನ್ವೈಟ್ ಮಾಡಿದ್ದ. So it was like a group gathering. So ಅಲ್ಲಿ ಮಾಡಿದಾಗ ಮೊದಲನೇ ಬಾರಿ ನಾವಿಬ್ಬರು ಭೇಟಿಯಾಗಿ ಹಾಯ್ ಹಲೋ ಅಂತ ಎಕ್ಸ್ಚೇಂಜ್ ಮಾಡಿಕೊಂಡು ಆ ಸನ್ನಿವೇಶನ ಒಂದು ರೀತಿ ತಮಾಷೆಯಾಗೇ ಇತ್ತು. ಯಾಕೆ ಅಂದರೆ ನಾನು ಇವತ್ತಿನ ಒಂದು ಇದರಲ್ಲಿ ಯಾವ ರೀತಿ ಕಾಣಿಸ್ಕೊತೀನೋ ಹಂಗಿರಲಿಲ್ಲ, ಉದ್ದ ಕೂದಲು ಬಿಟ್ಕೊಂಡು.
ಉದ್ದ ಜಡೆ ಇತ್ತು, ರೆಡ್ ಟೀ ಶರ್ಟ್ಗೆ ಎಲ್ಲೋ ಪ್ಯಾಂಟ್ ಹಾಕ್ಕೊಂಡಿದ್ರು. ಲೈಫಲ್ಲಿ ಅದನ್ನು ನಾನು ಮರೆಯೋಕ್ಕಾಗಲ್ಲ. So my first reaction was, ಯಾರಿದು ಹಿಂಗೆ ಈ ಥರ ಡ್ರೆಸ್ ಮಾಡಿಕೊಂಡು.
ಅದಾದಮೇಲೆ ಒಂದು ಸ್ವಲ್ಪ ದಿವಸಕ್ಕೇ ಎರಡು ಸಾವಿರದ ಹದಿಮೂರು ಎಲೆಕ್ಷನ್ ಟೈಮಲ್ಲಿ ಪರಿಚಯ ಆಗಿತ್ತು. ದಿಶಾ ಅವರು ಈ ರೀತಿ ಕ್ಯಾಂಪೇನಿಂಗ್, ಫೋನ್ ಕ್ಯಾಂಪೇನಿಂಗೋಸ್ಕರ ಏನಾದರೂ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಮಾಡಿಕೊಡ್ತೀರಾ ಅಂತ ಕೇಳಿದಾಗ ಖುಷಿ ಖುಷಿಯಾಗಿ ಬಂದ್ವಿ. ಸೊ ಆಮೇಲೆ ಹಾಗೇ ಮೆಸೇಜ್ ಎಕ್ಸ್ಚೇಂಜು, ಯಾವಾಗಾದರೂ ಸಿಗ್ದ ಕಾಫಿಗೆ ಇಲ್ಲ ಆ ರೀತಿ ಹ್ಯಾಂಗ್ಔಟ್ ಮಾಡೋದು ಎಲ್ಲ ನಡೀತಿತ್ತು.
ಸೊ ಫ್ರೆಂಡ್ಸ್ ಯಾವಾಗ ಲವ್ವರ್ಸ್ ಆದ್ರಿ?
ಶಬರಿಮಲೆಯಿಂದ ಬಂದಮೇಲೆ.
ಕಾಡು ಮಧ್ಯೆ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಇವರೊಂದು ಪ್ಲ್ಯಾನ್ನ ಇದು ರೂಪಿಸಿದ್ರು. ಹಾಗಾಗಿ thanks ಹೇಳೋಣ ಅಂತ ಡಿನ್ನರಿಗೆ ಕರ್ಕೊಂಡು ಹೋಗಿದ್ದೆ.
ಸೊ ಫಸ್ಟು ಪ್ರಪೋಸ್ ಮಾಡಿದ್ದೆ ಯಾರಿಬ್ಬರಲ್ಲಿ?
ಕೃಷ್ಣನಾ?
ನಮ್ಮ ಕ್ಲೋಸ್ ಫ್ರೆಂಡ್ಸ್ ಒಂದಷ್ಟು ಜನ ಜೊತೆ ನಾನೊಂದು ರೆಸ್ಟೋರೆಂಟ್ ಓಪನ್ ಮಾಡಿದ್ದೆ. ಸೊ ರೆಸ್ಟೋರೆಂಟಲ್ಲಿ ಕೂತಾಗ ಇವ್ರು ಮೆಸೇಜ್ ಮಾಡಿದಾಗ ನಾನು ರಿಪ್ಲೈ ಮಾಡ್ತಾ ಯಾವಾಗಲೂ ಮುಖದ ಮೇಲೆ ಒಂದು ಸ್ಮೈಲ್ ಇರೋದು. ನಿಜ ಹೇಳಿ ನೀವಿಬ್ಬರು ಒಬ್ರನ್ನೊಬ್ರು ಇಷ್ಟಪಡ್ತೀರಾ ಇಲ್ವಾ ಅಂತ ಹೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ಮುದ್ಕೆ ಹಾಕ್ಕೊಂಡ್ಬಿಟ್ರು. ಮುದ್ಕೆ ಹಾಕ್ಕೊಂಡು ನೀವು ಹೇಳಬೇಕು, ಯಾಕೆಂದರೆ ನಿಂಗೆ ದಿಶಾ ನಿಮ್ಗೆ ಮೆಸೇಜ್ ಮಾಡುವಾಗ ಇವ್ನು ವಿನಯ್ ನಗ್ತಾ ಇರ್ತಾನೆ, ಸ್ಮೈಲ್ ಮಾಡ್ತಿರ್ತಾನೆ, ಯಾರು ಸುಮ್ಮ ಸುಮ್ಮನೆ ಆ ಥರ ಇರಲ್ಲ ಅಂತ. ಆವಾಗ ಇವ್ರಿಗೂ ಕೇಳಿದ್ರು, ಏನಪ್ಪ ಸಮಾಚಾರ ಅಂತ. ಆವಾಗ ಇವ್ರ ಪ್ರತಿಕ್ರಿಯೆನಲ್ಲಿ ಗೊತ್ತಾಯಿತು.